ಹೆಂಗ ಹುಟ್ಟಿಸಿದೆ ಅನ್ನುವಂಥದ್ದು ಹೇಳ್ಯಾಳ.
ಹಾ.
ನಡಿಲಿ.
ಹಾ.
ಏ ಗುರು ಮಾರ್ಗದಲ್ಲಿ ಹಿರಿಯರು ಬಲ್ಲಾರು ಕೇಳ ಪರಮಾರತಿ ಅದು ಗುರು ಕೇಳ. ಮತ್ತೊಮ್ಮೆ ಕೇಳ ಪರಮಾರತ್ರಿ ಅದು ಗುರು ಕೇರ್ನ. ಏ ಹೆಚ್ಚ ಕಡಿಮೆ ಅನ್ನಬಾರದು ಅಂದರ ಶಕ್ತಿ ಸಂಬಳ ಸರಿಯಲ್ಲ. ಹೆಚ್ಚ ಕಡಿಮೆ ಅನ್ನಬಾರದು ಅಂದರ ಶಕ್ತಿ ಸಂಬಳ ಸರಿಯಲ್ಲ. ಏ ಪರಮಾತ್ಮನ ಪಾರ್ವತಿ ಕೇಳತಾಳು,
ಏನ್ ಕೇಳ್ತಾಳ?
ಏ ಕೈಯ ಮುಗದ ಬಾಡಿಯ ಲೀಲಾ. ಯಾ ಪಾರ್ವತಿ ಕೇಳಕತ್ತಾಳ ಮಾಸ್ತರ?
ಮಶಿಮನಾಳವಾಕಿ.
ಏ ಮಶೀಬ್ನಾಳ ಪಾರ್ವತಿ ಈ ಕಣದಾಳ ಪರಮಾತ್ಮನ ಕೇಳಾಕತ್ತಾಳ.
ಹೌದು.
ನೀವು ಸೃಷ್ಟಿ ಎಲ್ಲ ಸಜ್ಜು ಮಾಡ್ಬೇಕಾದ್ರೆ ಹೆಂಗ ಮಾಡಿದೆ ಅಂತ ಕೇಳಾಕತ್ತಾಳು.
ಹೌದು.
ಇವ್ರ ಆಯಿ ಪಾರ್ವತಿ ಅಲ್ಲಿ ಪರಮಾತ್ಮನ ಕೇಳಾಕತ್ತಾಳ.
ಹಾ.
ಅದಕ್ಕೆ ಪರಮಾತ್ಮ ಏನೇನು ಹೇಳ್ತಾನು ನಡಿಲ್ ಮಾಸ್ತರ.
ಹೌದು.
ಯಾಕಂದ್ರ ಪರಮಾತ್ಮನ ಪಾರ್ವತಿ ಕೇಳತಾಳು, ಏ ಕೈಯ ಮುಗದ ಬಾಡಿಯ ಲೀಲಾ. ಮತ್ತೊಮ್ಮೆ ಕೇಳ ಕೈಯ ಮುಗದ ಬಾಡಿಯ ಲೀಲಾ. ಏ ಸೃಷ್ಟಿ ಆಕಾರವೇನು ಹೆಂಗಂತ ಹೇಳರೆ ಮಾಡಬ್ಯಾಡ ಸ್ವಾಮಿ ತಪಶೀಲ. ಸೃಷ್ಟಿ ಆಕಾರವೇನು ಹೆಂಗಂತ ಹೇಳರೆ ಮಾಡಬ್ಯಾಡ ಸ್ವಾಮಿ ತಪಶೀಲ. ಏ ಸಂಬ ಹೇಳತನು ಶಕ್ತಿ ಪಾರ್ವತಿಗೆ ಪ್ರಥಮ ಪೈಲವೇನು ಇದ್ದಿಲ್ಲ. ಮತ್ತೊಮ್ಮೆ ಕೇಳ ಪ್ರಥಮ ಪೈಲವೇನು ಇದ್ದಿಲ್ಲ. ಏ ಏಳು ಪಾತಾಳವಿಲ್ಲ ಯಕ್ವೇಸ ಸ್ವರಗಿಲ್ಲ ನೀನು ಮೊದಲಾಗ ಎದ್ದಿಲ್ಲ. ಏಳು ಪಾತಾಳವಿಲ್ಲ ಯಕ್ವೇಸ ಸ್ವರಗಿಲ್ಲ ನೀನು ಮೊದಲಾಗ ಎದ್ದಿಲ್ಲ.
ಏ ಅಷ್ಟ ದಿಕ್ಕಗಳು ಅಷ್ಟ ವಾಸುಗಳು, ಸಪ್ತ ಸಮುದ್ರ ಏನೇನು ಇಲ್ಲ. ಮತ್ತೊಮ್ಮೆ ಕೇಳ, ಸಪ್ತ ಸಮುದ್ರ ಏನೇನು ಇಲ್ಲ. ಏ ಅಷ್ಟ ದಿಕ್ಕ ಇಲ್ಲ, ಸೂರ್ಯ ಚಂದ್ರರಿಲ್ಲ, ಆಕಾಶ ಎದ್ದದೆಲ್ಲ ಮುಗಿಲ. ಅಷ್ಟ ದಿಕ್ಕ ಇಲ್ಲ, ಸೂರ್ಯ ಚಂದ್ರರಿಲ್ಲ, ಮೇಲೆ ಆಕಾಶ ಇದ್ದದೆಲ್ಲ ಮುಗಿಲ. ನಿರಂಕಾರ ಎತ್ತ ಅದ ನೇಮ ಎತ್ತ ಅದ ನೇಮ ಎತ್ತ. ನೀರಿನೊಳಗ ಇರವ ಪರಬ್ರಹ್ಮ, ಅವನಿಂದ ಆಗುದು ಸಂಗ್ರಾಮ, ಆಗುದು ಸಂಗ್ರಾಮ, ಆಗುದು ಸಂಗ್ರಾಮ. ಆಚೆ ಕಡೆ ಯಾರು ಇಲ್ಲ ತಾಮ. ಆಕಾರ ನಿರಾಕಾರ ಓಂಕಾರ ಜಯಂಕಾರ, ಓಂಕಾರ ಜಯಂಕಾರ, ಆಕಾರ ನಿರಾಕಾರ. ಏ ಆಕಾರ ನಿರಾಕಾರ ಓಂಕಾರ ಜಯಕಾರ, ಆಚೆ ಕಡೆ ಮಾತ್ಯಾರಿಲ್ಲ. ಏ ಹತ್ರ ಕಡಿಮೆ ಆಗಬಾರದಂದರ ಸತ್ಯ ಸಮ್ಮನ ಸರಿಯಲ್ಲ. ಮತ್ತೇನಂತ ಕೇಳ್ತಾಳು?
ಏನ್ ಕೇಳ್ತಾರ ತಮ್ಮ?
ಯಾಕಂದ್ರ ನೀ ಬಾಳ ಮಂದಿನ ಮೆಟ್ಟಿಗೆ ಹಚ್ಚಿಲ್ಲ ಕರೆ, ನಾ ಮಾತ್ರ ಮೆಟ್ಟಿಗೆ ಹಚ್ಚೇನಿ ಅಂತ ಕೇಳ್ತಾಳಾಕೆ.
ಹಾ, ಹೌದು.
ಯಾಕಂದ್ರ ಐದು ಮಂದಿ ದ್ರೌಪದಿ ಗಂಡ್ರಿದ್ರತ, ಐದು ಮಂದಿ ದ್ರೌಪದಿಗೆ ಗಂಡ ಇರಾಕಾಗಲ ಏನಾತತ ಮಾಸ್ತರ?
ಹಾ, ಏನಾತು?
ಜೂಟಾಟದಾಗ ಆಕಿನ ಸೋಲಬೇಕಾದ್ರ ಐದು ಮಂದಿ ದುಶಾಸನ ಕೈಯಾಗ ಕೊಟ್ರಿ,
ಹಾ ಹಾ,
ಐದು ಮಂದಿ ದುಶಾಸನ ಕೈಯಾಗ ಕೊಟ್ರಿ, ಐದು ಮಂದಿ ರಾಕಾಗಲಿ ಯಾಕೆ ಆಕಿನ ಹೋಗಿ ಕಾಪಾಡ್ಲಿಲ್ಲ ಆತ ಕೇಳ್ತಾಳಾಕೆ.
ಹೌದು.
ಯಾಕಂದ್ರ ನೋಡು, ತಾ ಮಾಡಿದ ಕರ್ಮ ಆಕೆ ಉಣಬೇಕಾಗೈತಿ.
ಏನಾಗೈತಿ? ಹಂಗ
ಯಾಕಾಕಿದ ದುಶಾಸನ ಸೀರಿ ಸೆಳಿಬೇಕಾತು, ದುರ್ಯೋಧನರ ಯಾಕಾಕಿ ಮ್ಯಾಲ ಕಣ್ಣಿಡಬೇಕಾತು?
ಏನಾಗೈತಿ ಮೊದಲ?
ಯಾಕೆ ಇಡಬೇಕಾಗಿತ್ತಂದ್ರ ಪಂಚ ಪಾಂಡವರೆಲ್ಲ ಕೂಡಿ ಏನು ಮಾಡಿದ್ರು?
ಏನ್ ಮಾಡ್ರು?
ಮಾಯಾದರ ಮನೆ ಸಜ್ಜು ಮಾಡಿದ್ರು ಮಾಸ್ತರ್.
ಹೌದು.
ಮಾಯಾದರ ಮನೆ ಸಜ್ಜು ಮಾಡಿದ್ರು. ಮಾಡಿಬಿಟ್ಟಾಗ ಏನಾಗಿತ್ತು?
ಏನಾಗಿತ್ತು?
ಎಲ್ಲಾರನು ಕರೆದಿದ್ರು, ಎಲ್ಲಾರು ಹೋಗಿದ್ರು. ಅವಾಗ ದುರ್ಯೋಧನನು ಹೋಗಿದ್ದ ಮಾಸ್ತರ್.
ಹೌದು.
ಹೋದಾಗ ಏನಾತಂದ್ರ ಒಳಗ ದುರ್ಯೋಧನ ಪ್ರವೇಶ ಮಾಡಿದ ಕರೆ ಹೊರಗೆ ಬರೋದು ಗೊತ್ತಾಗ್ಲಿಲ್ಲ ಅವಂಗ.
ಏನಾಯ್ತು? ಹೌದು.
ಹೊರಗೆ ಬರಾಕ ದಾರಿ ಹುಡುಕ್ಯಾಡ್ತಿದ್ದ.
ಹಾ.
ಮುಂದೆ ಗ್ವಾಡಿ ಕಾಣ್ತಿದ್ದ ಕರೆ ಗ್ವಾಡಿ ಇಲ್ಲಾಗಿತ್ತ.
ಹೌದು.
ತೆಳಗ ನೀರು ಕಾಣ್ತಿದ್ದ ಕರೆ ನೀರು ಇಲ್ಲಾಗಿತ್ತು.
ಹಾ.
ಅಂತದ ಮಾಯಾದ ಅರಮನೆ ಪಾಂಡವರು ಸಜ್ಜು ಮಾಡಿದಾಗ ಅದನ್ನ ಅಪಮಾನ ಮಾಡ್ಬೇಕಂತ ತಿಳ್ಕೊಂಡು ದುರ್ಯೋಧನ ಅಲ್ಲಿ ಹೋದ.
ಹೌದು. ಹೌದು.
ಹೋದ ತಕ್ಷಣ ಏನಾತು ಮಾಸ್ತರ?
ಏನಾಯ್ತು?
ಅಲ್ಲಿ ನೀರ್ದಾವ ಬೇ ಅಲ್ಲಿ ನೀರ್ದಾವ ಅಂತ ತಿಳ್ಕೊಂಡು ದಾಟಾಕ್ ಹೋದ.
ಹೌದು.
ತೆಳಗ ಬಿದ್ದ ಮಾಸ್ತರ್ ಯಾರ? ದುರ್ಯೋಧನ.
ಹೌದು.
ತೆಳಗ ಬಿದ್ದಾಗ ಈಕೆ ದ್ರೌಪದಿ ಏನ್ ಮಾಡ್ತಾಳ?
ಏನ್ ಮಾಡು?
ಅವ ಬಿದ್ದಾನಂತ ತಿಳ್ಕೊಂಡು ಸುಮ್ಮ ಕುಂಡ್ಲಿಕ್ಕೆ ದ್ರೌಪದಿ ಆ ಮಶೀಬನಾಳ ದ್ರೌಪದಿ ಕಿಲಿ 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 ನಕ್ಕ ಬಿಡ್ತಾಳ ಈಕೆ.
ಏನ್ ಮಾಡು? ಹೌದು.
ನಗುದೊಂದು ಬಹಳ ಚಟಾಯಿ ಈಕಿದ.
ಹೌದು.
ಕಿಲಿ ಕಿಲಿ ನಕ್ಕಳು. ಅವಾಗ ದುರ್ಯೋಧನ ಹೇಳ್ತಾನು, ಏ ನಾನು ನೋಡಿ ನೀ ಯಾವಾಗ ನಕ್ಕದೆ ಅಂದ ಬಳಕ ನೀ ಇದನ್ನೇನು ಅಪಮಾನ ನನಗ ಮಾಡಿದಿಲ್ಲ, ನೀನು ಒಮ್ಮೆ ಸೀರಿ ಸೆಳಸ್ತಾನ ಅಂತೇಳಿ.
ಏನಂತ? ಹಾ.
ಅವಾಗ ಅವ ವಕ್ವಾದ ಮಾಡಿ ಏನು ಮಾಡ್ಯಾನು?
ಏನ್ ಮಾಡ್ಯಾರು?
ಈಕಿನ ಕಣ್ಣಾಗಿ ಹಿಡ್ದಾನ.
ಹೌದು.
ಆಕೆ ನಕ್ಕದ ಕಾರಕ್ಕ ಏನತ್ತ ನಕ್ಕಾಳ?
ಏನ್ ಕಳು?
ಇವ ಅಂದಕ್ಕನ ಮಗ ಅಂದಕ ಅದಾನ ಅಂತೇಳಿ ನಕ್ಕ ಬಿಟ್ಟಾಳ ಆಕೆ.
ಹೌದು.
ಅಂದಕ ಮಗ ಅಂದಕಂದ್ರೆ ಹೆಂಗ?
ಹೆಂಗ?
ಇವ್ ಕುಡ್ಡನ ಮಗ ಕುಡ್ಡ ಅದಾನ ಅಂತೇಳಿ ದುರ್ಯೋಧನಗೆ ಹೇಳ್ತಾಳ. ಯಾರ? ದ್ರೌಪದಿ ಹೇಳ್ತಾಳ.
ಹೌದು.
ನನಗ ಹಿಂಗ ಅಂದೆ ಆತ ತಿಳ್ಕೊಂಡವ ಏನ್ ಮಾಡ್ತಾನೋ?
ಏನ್ ಮಾಡಿದ?
ಈಕೆ ಮ್ಯಾಲ ಕಣ್ಣಿಟ್ಟು ಸೀರಿ ಸೆಳಿವಂಗ ಮಾಡ್ಯಾನವ.
ಹೌದು.
ಮತ್ತ ತಾ ಮಾಡಿದ ಪಾಪ ತಾನ ಉಣ್ಬೇಕಾಗೈತೆ ಅಲ್ಲಿ.
ಉಣ್ಬೇಕ.
ಮತ್ ಇದು ಅಲ್ಲ, ಏನ್ ಹೇಳ್ತಾಳಾಕೆ?
ನಿಮ್ಮ ಗಣಸರಿದ್ರು ಯಾರೂ ಕಾಜಿಲ್ಲ ಅಂತ ಹೇಳ್ತಾಳ.
ಯಾರೂ ಕಾಯ್ಲಿಲ್ಲ ಅಂತ ಹೇಳ್ತಾಳ.
ಹೌದು.
ಆದ್ರ ಅಲ್ಲಿ ಸೀರೆ ಬಿಟ್ಟವ ಏನ ಗಂಡಸದಾನು, ಅವ ಏನ್ ಹೆಣ್ಮಗ ಅದಾನು?
ಕೃಷ್ಣ ಪರಮಾತ್ಮ ಯಾರವ?
ಈ ಕೇಳಿ ಮ ಸಾಲಿ ಏನು ಉಪರಾಟ ಕಲ್ತಾಳ ನ್ಯಾಮಲ್ ಅಂತನ್ನ.
ಹಾ.
ಯಾರು ಬಿಟ್ಟಾರ ಸೀರೆ ಅನ್ನೋದಂತ ಅರು ಹಿಡ್ಕೋ.
ಹೌದು.
ಅಲ್ಲಿ ಬಿಟ್ಟವ ಒಬ್ಬ ಗಂಡ ಗಬ್ರುನ ಅದಾನ. ಮತ್ತ ನಿನ್ನ ಮಾನ ಕಾಯ್ಬೇಕಾದ್ರ ಅಲ್ಲಿ ಗಂಡ ಮಗನ ಬರ್ಬೇಕಾತ್ಲ ಶ್ರೀಕೃಷ್ಣನು ಅಂತ ಒಬ್ಬ.
ಅಲ್ಲೊಂದು. ಹೌದು.
ಮತ್ತೆ ಇವ್ರವ್ವ ಅದು ಹೋಗ್ಬೇಕಾಗಿತ್ತಲ್ಲ, ಇನ್ನು ಮಶೀಬ್ನಾಳದಕ್ಕೆ ಅದು ಹೋಗ್ಬೇಕಾಗಿತ್ತಲ್ಲ ಒಂದ್ ಇಡೀ ಸೀರೆ ತಗೊಂಡು.
ಹೌದು.
ಈಗ ಹೋಗ್ಯಾಳನ?
ನಿಮ್ಮದು ಯಾಮೋ ಹೋಗ್ಯಾಳ, ಏನು ದುರ್ಗೋ ಹೋಗ್ಯಾಳು?
ಏ ಮಾಸ್ತರ್, ಸೀರೆ ತಗೊಂಡ್ ಈಕೆನ ಹೋಗ್ಯಾಳು.
ಹೋಗಿಲ್ಲ.
ಒಂದೊಂದು ಟೈಮ್ದಾಗ ಈಕೆ ಸೀರೆ ಈಕಿಗೆ ಕಬರ್ ಇರಂಗಿಲ್ಲ.
ಹಾ.
ಮತ್ತ ಮಂದಿಗೆ ಏನು ಹೋದ ಸೀರೆ ಕೊಡ್ತಾಳ ಈಕೆ?
ಕೊಡಂಗಿಲ್ಲ.
ಏ ಪಿಚ್ಚಗ ನಿನ್ನ ಪೀರಿ ನಿನ್ನ ಕೊಡಾಕೆಂದು ನೀಗಂಗಿಲ್ಲ.
ಹೌದು.
ಅದು ದಗದನ ಬೇರೆ ಐತೆ ಅದ.
ಹಾ.
ಈ ಕೇಳ್ತಾಳು, ಅಲ್ಯಾಕ ಹಂಗಾತು ಅಂತ ಕೇಳ್ತಾಳು.
ಹೌದು.
ದುಶಾಸನ ಬಂದ ಸೀರೆ ಸೆಳಿಬೇಕಾದ್ರ ದುಶಾಸನ ಕರ್ಕೊಂಡು ಬಂದ ತೀ ಕೇಳ್ತಾಳ.
ಹಾ. ಹೌದು.
ದುಶಾಸನ ಬರೇ ಸೀರೆ ಅಟ್ಟ ಸೆಳೆದಾನ.
ಹೌದು.
ಅಲ್ಲಿ ಕರ್ಕೊಂಡ್ ಯಾರು ಬಂದಾರ ಅದನ್ನ ಹೇಳು ನನಗ ಮೊದಲು.
ಅಲ್ಲಿ ಹೋದ ಯಾರು ಬಿಟ್ಟಾರ?
ಯಾಕಂದ್ರ ದ್ರೌಪದಿನ ಒಳಗಿಂದ ಕರ್ಕೊಂಡ್ ಬರ್ಬೇಕಾದ್ರ ಒಬ್ಬ ಬ್ಯಾರೆದವ್ ಕರ್ಕೊಂಡ್ ಬಂದಾನ.
ಹಾ.
ಹಿಂದಾಗಡೆ ದುಶಾಸನ ಏನ್ ಮಾಡ್ಯಾನು, ಇಲ್ಲಿ ಸಭದಾಗ ಸೀರಿ ಸೆಳದಾನ.
ಹೌದು.
ಆ ಕರ್ಕೊಂಡ್ ಬಂದವನ ಹೆಸರು ಅಂದ್ರ ನಿಂದು ಗೊತ್ತಾಕತಿ, ಯಾಕೋ ಬಾಳ ಕಲ್ತಂಗ ಕಾಣಕತ್ಯಾಳ.
ಹೌದು.
ನನಗ ಹೇಳ್ತಾಳು ಇವ್ ಲಕ್ಷ್ಮಣ ಬರೀ ಕೌಂಜಾ ಕಲ್ತಾನ ಸಾಲಿ ಅಂತ ನನಗ ಹೇಳ್ತಾಳ.
ಏ ಇವ್ರದ್ದು ಒಂದು ಆಗದು ಬೇರೆ ತಮ್ಮ.
ಈಕೆ ಪಕ್ಕ ಅಲ್ಲೇ ಉಳ್ಳಾಡಿ ಬಂದಾಳ.
ಹೌದು.
ಮತ್ ನನಗ ಬಿಟ್ಟಾಳು, ನನಗ ಸಾಲಿ ಕಲ್ತದ ಸಾಲಿ ಅಂತ ಹೇಳ್ತಾಳು.
ಹಾ.
ಆ ದ್ರೌಪದಿ ಸೀರೆ ಸೆಳಿಬೇಕಾದ್ರ ಆಕಿನ ತಗೊಂಡು ಬಂದವ ಯಾವದಾನ ಒಳಗಿಂದ್ರ ಅದನ್ನ ಬಂದು ಹೇಳು ಅಂದ್ರ ಗೊತ್ತಾಕತ್ ನಿಂದ.
ಹೌದು. ಹಾ.
ಆದ್ರ ಇದನ್ನೆಲ್ಲ ಬಿಟ್ಟು ಮತ್ತೊಂದು ಮಾತು ಏನಂತ ಕೇಳ್ತಾಳು.
ಜಳಕ ಮಾಡೋದು ನೋಡುವಂಗ ಕಾಣ್ತಾರ ಇವ್ರು ಗಂಡು ಮಕ್ಕಳು.
ಆ ಯಾಕಂದ್ರ ನೋಡು, ಅಲ್ಲಿ ದುರ್ವಾಸಮುನಿ ಜಳಕ ಮಾಡ್ತಿದ್ದ.
ಹೌದು.
ಯಾಕ ಈಕೆಗೆ ಚಟ ಬಿದ್ದಂಕ ಅಂತೈತಿ ಅದು ಮಶೀಮ್ನಾಳ ವಿದ್ಯಾಗ.
ಗಂಡು ಮಕ್ಕಳು ಜಳಕ ಮಾಡೋದು ನೋಡಕ್ ಹೋಗ್ಯಾಳಿಕ್ಕಿ
ಆ ಗಂಡ ಮಗ ಜಳಕ ಮಾಡತನು ಅಲ್ಲಿ ಹೋಗಬಾರ್ದು ಅನ್ನೋದು ಗೊತ್ತಾಗ್ಬೇಕಲ್ಲ ಈಕೆಗೆ.
ಗೊತ್ತಾಗ್ಬೇಕಲ್ಲ ನಿನಗ.
ಏ ಗೊತ್ತಾಗೋದು ಅಲ್ಲಿ ಈಕೆ ಒಟ್ಟು ಮುದ್ದಮ್ಮ ಹೋಗಿ ನಿಂತಾಳ ಅಲ್ಲಿ ನೋಡ್ಬೇಕಂತ ತಿಳ್ಕೊಂಡ.
ಹೌದು.
ಮತ್ ನಾ ಅದು ಆಗಿರ ನಾ ಎದ್ದು ಬರಾವ್ ಕರಿ, ಅವ್ ದುರ್ವಾಸ ಮುನಿ ಅದಾನ ಬಾ, ಸುಮ್ಮ ನೀರಾಗ ಕೂತಾನವು.
ಹಾ.
ನಾ ಅದು ಆಗಿರ ಎದ್ದು ಬಂದ ಮತ್ತ ತೋರ್ಸೇ ಬಿಡವ ನಾ ದೇವ್ರ.
ಹಾ.
ಹಂಗೇನ ಆಗಂಗಿಲ್ಲದ.
ಏನಾಗೈತಿ?
ಅವ ಹೇಳ್ತಾನ ಈಕಿಗೆ ದ್ರೌಪದಿಗೆ ಏನ್ ಹೇಳ್ತಾನಂದ್ರ, ತಂಗಿ ನನ್ನ ದಗದ ಬ್ಯಾರೆ ಆಗೈತಿ, ಒಟ್ಟ ಬ್ಯಾಡ, ನನ್ನ ಕೈಪಾ ಹೋಗೈತಿ, ನಾ ಬರ್ತನ ಕರೆ ನಿನಗ ಆಶೀರ್ವಾದ ಮಾಡ್ತಾನ ಕರೆ, ಇನ್ನೊಂದು ದಿನ ಬರೋದ್ ಬಾ ಮಾಡ್ತಾನ ಅಂದವು.
ಏನಂತ? ಹಾ. ಖರೆ. ಹೌದು.
ಆದ್ರೆ ಈ ದ್ರೌಪದಿ ಕೇಳಲಿಕ್ಕೆ ಅದ್ಯಾಕಾಗಿತ್ತು ಈಗ ಸದಾ ಬರಬೇಕ, ನಾ ನಮಸ್ಕಾರ ಮಾಡಿ ಹೋಗಕ್ಕೆ ಅಂದಳಿಕೆ.
ಅದ್ಯಾಕಾಗಿತ್ತ? ಹಾ.
ಯಾಕಂದ್ರ ಗಂಟಿ ಬಡಿಸ್ಕೊಳಕ್ಕಿದ್ದಳಿಕೆ.
ಹಾ.
ಯಾಕಂದ್ರ ಈಗ ಸದಾ ಗಂಟಿಗೆ ಬಡಿಸ್ಕೊಂಡವ್ರು ನಮಸ್ಕಾರ ಮಾಡಿದವ್ರು ಬಾಳ ಮಂದಿ ಅದಾರ. ಮತ್ತ ನಮ್ಮ ಅಜ್ಜಗಳು ಬರೋದಾಟ ದಾರಿ ನೋಡ್ತಿರ್ತಾಳ ಈಕೆ ಮಶೀಬ್ನಾಳ ವಿದ್ಯಾ.
ಉದ್ಧಾರ ಯಾರ? ಹಾ.
ಆ ಗಂಟೆ ಬಡದ್ರ ಉದ್ದಾರ ಈಕೆ.
ಹಾ.
ಅದೆಲ್ಲ ಬೇರೆ ಐತದಗದ.
ಹೌದು.
ಅದನ್ನೆಲ್ಲ ಬೇಡ ಅಂತ ಹೇಳಿ ಏನಾಗೈತಿ, ಸುಮ್ಮ ಈಕಿನ ಮುಚ್ಕೋತ ಹೋಗ್ಬೇಕಾಗೈತಿ.
ಏನ್ ಮಾಡು? ಹಾ.
ಇನ್ನೊಂದ್ ನಾಲ್ಕು ದಿವಸಕ್ಕೆ ಮಣ್ಣಾಗ ಮುಚ್ಚಬೇಕಾಗೈತಿ, ಅದಕ್ಕೆ ಮುಚ್ಕೋತ ಹೋಗ್ಬೇಕಾಗೈತಿ.
ಹಾ.
ಅದಕ್ಕೆ ಏನಂದಾರು,
ಮುತ್ತಿನ ಸರಗ ಹರಿದು ತಮ್ಮ.
ಏ ಮುತ್ತಿನ ಶರ್ಗ ಹರಿದು ನಿನಗ.
ಹಾ.
ಅದರ ಸಂಬಂಧ ನಾವು ದುರ್ವಾಸಮುನಿ ಏನ್ ಮಾಡಿದತ್ತ, ಮುಂದೊಂದ್ ದಿನ ಕಷ್ಟ ಬರ್ತೈತಿ, ಅವಾಗ ಇದೆಲ್ಲ ಆಕೈತಿ ಹೋಗು ಅಂದಕ್ಕೆ.
ಏನ್ ಮಾಡು? ಹೌದು.
ಏ ಸುಳ್ಳು ಹೇಳಬೇಡ ಇದನ್ನ ದಗದ, ಮುಂದೆ ನಿನಗ ಕಷ್ಟ ಬರ್ತೈತಿ ಅಂತ ಹೇಳಿ ದುರ್ವಾಸಮುನಿ ಹೇಳ ಅಂತ ಹೇಳ್ತಿ.
ಹಾ. ಹಾ.
ಮತ್ತೆ ಇಲ್ಲಿ ನೀನು ದ್ರೌಪದಿಗೆ ದುರ್ವಾಸಮುನಿ ಸೀರೆ ಬಿಡ್ಬೇಕಾಗಿತ್ತಲ್ಲ, ಮತ್ತ ಅವ ಯಾಕೆ ಬಿಟ್ಟಿಲ್ಲ ಇಲ್ಲಿ ಕೃಷ್ಣ ಪರಮಾತ್ಮ ಯಾಕೆ ಬಿಟ್ಟಾನ?
ಹೌದು. ಹಾ.
ಅದೇನ್ ನೀವು ಸುಳ್ಳು ಹೇಳಕ್ ಹೋಗ್ಬೇಡ, ಅದೇನ್ ತಗದ ಹಂಗ ಬರಾಬರಿ ಹೊಂದಂಗಿಲ್ಲದ.
ಹೊಂದಂಗಿಲ್ಲ.
ಹೊಂದಬೇಕಾದ್ರ ಹೊಂದಿಸೋದು ಬಾಳ ಬಿರಿ ಐತಿ ಅದನ್ನ.
ಹೌದು.
ಈಕೆ ಏನಾಗೈತಿ ಗೊತ್ತೈತನ?
ಏನಾಗಿತ್ತಮ್ಮ?
ಈಕೆ ಮುಟ್ಟಿದೆಲ್ಲ ಚಿನ್ನ ಆಕೈತೆ ತಿಳ್ಕೊಂಡಾಳ ಇವತ್ತು.
ಹೌದು.
ಅದು ಕೆಬ್ಬಣ ಆಗತೈತಿ ಕರೆ ಹಿಂದ ಅದು ಗೊತ್ತಿಲ್ಲ ಈಕೆಗೆ, ಅದು ಬ್ಯಾರೆ ನಡ್ದೈತಿ ತಗದ.
ಇಲ್ಲ. ಹಾ.
ಅದಕ್ಕೆ ಏನಂದಾಳ ಆಕಿ, ಒಂದು ಧರ್ಮದಾಗ ಹೆಣ್ಮಗಳನ್ನ ಶಿ ಏನ್ ಮಾಡ್ತಾಳ, ಗುಳದಾಡಿ ಕಟ್ತಾಳು.
ಏನದಪ್ಪ? ಹೌದು.
ನಿನ್ನ ಗಡಮಗ ಯಾಕೆ ಕಟ್ಟಂಗಿಲ್ಲ ಅಂತ ಕೇಳ್ತಾಳ.
ಹೌದು.
ಹೌದಲ್ಲ?
ಹಾ.
ಯಾಕಂದ್ರ ಕಟ್ಟಂಗಿಲ್ಲ ಯಾಕಂತ ಕೇಳ್ತಾಳ ಅಂದ ಬಳಕ ಒಂದು ದಗದ ಹೇಳುನು ಮಾಸ್ತರಿಕೆಗೆ.
ಏನಾಗೈತಿ?
ಒಂದಾನೊಂದು ಟೈಮ್ದಾಗ ಏನಾಗಿತ್ತಂದ್ರ ಮುಸ್ಲಿಂ ಧರ್ಮದಾಗ ಹೋಗ್ಯ ಅಂದ್ರ ಅದ ಧರ್ಮದಾಗ ಹೋಗುನು ಏನು.
ಹೌದು.
ಆ ಧರ್ಮದಾಗ ಏನಾಗಿತ್ತಂದ್ರ ಹಶೇನಿ ಹುಶೇನಿ ಇಬ್ರು ಮಂದಿ ಅಣ್ಣ ತಮ್ಮ ಇದ್ರ.
ಏನಾಗಿತ್ತು? ಹೌದು.
ಯಾಕಂದ್ರ ಇಸ್ಲಾಂ ಧರ್ಮದಾಗ ಹೆಣ್ಮಕ್ಳನ್ನ ಯಾಕ ತಾಳಿ ಕಟ್ತಾರು, ಅವ್ರ ಹಣಿ ಮ್ಯಾಲ ಕೂಕಮಿ ಹಾಕಿಲ್ಲ ಅನ್ನೋ ಪರಿಸ್ಥಿತಿಗೆ ಬಂದಾಳಿಗೆ ನನಗೆ ಗೊತ್ತಾಗೈತಿ.
ಹಾ. ಹೌದು.
ಅದನ್ನ ಹೇಳ್ತೇನೆ ತಿಳ್ಕೊ ನಿನಗ.
ಹಾ.
ಯಾಕಂದ್ರ ಹಶೇನಿ ಹುಶೇನಿ ಇಬ್ರು ಮಂದಿ ಅಣ್ಣ ತಮ್ಮ ಇದ್ರ.
ಹೌದು.
ಆ ಅಣ್ಣ ತಮ್ಮ ಏನು ಮಾಡ್ತಾಳು, ಬೀಬಿ ಫಾತಿಮಾ ಅವ್ರ ತಾಯಿ ಏನು ವಿಚಾರ ಮಾಡ್ತಾರ, ನನ್ನ ಮಕ್ಕಳ ಬೆಳೆದು ದೊಡ್ಡವರಾಗ್ಯಾರು, ಇಪ್ಪತ್ತು ಒಂದು ವಯಸ್ಸರ ಮುಗ್ದೈತಿ, ಏನು ಒಟ್ಟ ಇವ್ರಿಗೆ ಹೆಣ್ಣು ತೆಗೆದು ಮದುವೆ ಮಾಡ್ನು ಅಂತೇಳಿ ಮಾತಾಡ್ತಾಳ ಮನ್ಯಾಗ.
ಹೌದು. ಏನ್ ಮಾಡ್ರು? ಹೌದು. ಹಾ.
ಮಾತಾಡಿದಾಗ ಒಂದಾನ ಒಂದ್ ದಿನ ಏನ್ ಮಾಡ್ತಾಳು, ಇಬ್ರು ಮಂದಿಗೆ ಹೆಣ್ಣು ನೋಡಿ ಮದುವೆ ವ್ಯವಸ್ಥೆ ಮಾಡ್ತಾಳ.
ಏನ್ ಮಾಡ್ತಾರು? ಹಾ.
ಮದುವೆ ಅಂತೂ ವ್ಯವಸ್ಥೆ ಮಾಡ್ರು. ಅವಾಗ ಏನಾಕೈತಿ ಮಾಸ್ತರ, ಶುಭ ಮುಹೂರ್ತನು ತೆಗೆದ್ರು, ಮದುವೆನೂ ನಡೀತು ಮಾಸ್ತರ್, ಮನಗಂಡ ಜೋರ್ದಾರ್ಲೆ ಮದುವೆನು ನಡೀತು.
ಏನಾತು? ಹಾ.
ನಡೆದಿನ ಬರೇ ಏನಾಗಿತ್ತು, ತಾಳಿ ಕಟ್ಟು ಟೈಮ್ ಬಂದಿತ್ತು ಮಾಸ್ತರ್.
ಏನಾಗಿತ್ತು? ಹಾ.
ಅವಾಗ ಏನಾತು, ಹಶೇನಿ ಹುಶೇನಿ ತಾಳಿ ಕಟ್ಟು ಟೈಮ್ ಬಂದಿತ್ತು.
ಏನಾತು? ಹೌದು.
ಬಂದ ಟೈಮ್ದಾಗ ಏನಾತ, ಯುದ್ಧಕ್ಕೆ ನೀವು ಇಬ್ರು ಬರ್ಬೇಕಂತೇಳಿ ಡಂಗೂರ ಸಾರಿರು ಸೈನಿಕರು ಹೇಳಾಕ ಬಂದ್ರು, ಆಮಂತ್ರಣ ಬರ್ತಾವ್ರಿ.
ಏನಾತು? ಹೌದು.
ಯಾರಿಗೆ?
ಐಶಾನ ಉಶಾನಿಗೆ.
ಹಶೇನಿ ಹುಶೇನಿಗೆ ದಿನ ಗುಳದಾಳಿ ಕಟ್ಟು ಟೈಮ್ ಬಂದಿತ್ತು, ಯುದ್ಧಕ್ಕೆ ನೀವು ಬರ್ಬೇಕಂತೇಳಿ ಆಮಂತ್ರಣ ಹೋತ.
ಹೌದು. ಹೌದು.
ಅವಾಗ ಅವ್ರ ಹಶೇನಿ ಹುಶೇನಿ ತಾಯಿಗೆ ಹೇಳ್ತಾರೆ ಏನತ್ತ, ತಾಯಿ ನೋಡು ಮದುವೆ ಆದ್ರೆ ಇನ್ನ ಎಂಟು ದಿನ ಬಿಟ್ಟಾಗಬಹುದು, ಒಂದು ವರ್ಷ ಬಿಟ್ಟಾಗಬಹುದು, ಎರಡು ವರ್ಷ ಬಿಟ್ಟಾಗಬಹುದು.
ಏನ್ ಹೇಳ್ರು? ಆಗಬಹುದು.
ಕರೆ ಈಗ ಯುದ್ಧ ನಡ್ದೈತೆ ಅಂದ್ರೆ ಹೊಳ್ಯಾಳಿ ಯುದ್ಧ ಆಡಕ ಬರಂಗಿಲ್ಲ, ನಾವು ಯುದ್ಧಕ್ಕೆ ಹೋಗವ್ರದು ಅಂತ ಹೇಳ್ತಾರ ಅವ್ರು.
ಹೌದು.
ಹೇಳವ್ರದು ಅಂತ ತಿಳ್ಕೊಂಡು ಏನ್ ಮಾಡ್ತಾರ, ಇಬ್ರು ಕೂಡಿ ಮದ್ವೆ ಅಲ್ಲಿ ಅರ್ಧಕ್ಕೆ ಬಿಟ್ರು.
ಏನ್ ಮಾಡ್ರು? ಹಾ.
ಯುದ್ಧ ಆಡಕ್ ಹೋದ್ರ ಮಾಸ್ತರ್.
ಹೌದು.
ಯುದ್ಧ ಆಡಕ್ ಹೋದ್ರು ಹೋದ್ರು ಹೊತ್ತು ಮುಣಗಾಕ ಬತ್ತಿನ ಯುದ್ಧ ಆಡಿ ಮನಿಗೆ ಬರ್ಲಿಲ್ಲ ಇವ್ರ.
ಹಾ.
ಏನಾಗಿತ್ತು ಅಲ್ಲಿ ಮಾಸ್ತರ, ಅಲ್ಲಿ ಒಂದು ದಗದಾಗಿತ್ತು.
ಏನಾತು? ಏನಾಗಿತ್ತು?
ಹಶೇನಿ ಹುಶೇನಿ ವಿದ್ಯೆ ಎಲ್ಲ ಆಡ್ರ ಕರೆ, ಅವ್ರನ್ನ ಎಲ್ಲಾರು ಹೊಡೆದ್ರ ಕರೆ, ಇವ್ರಿಗೂ ಅಲ್ಲಿ ಪೆಟ್ಟು ಬಿತ್ತು ಮಾಸ್ತರ್.
ಹೌದು.
ಯಾರಿಗೆ? ಹಶೇನಿ ಹುಶೇನಿಗೆ.
ಹೌದು.
ಪೆಟ್ಟು ಬಿದ್ದ ಟೈಮ್ದಾಗ ಏನಾತ, ಇಬ್ರು ಮಂದಿದ ಪೆಟ್ಟು ಬಿತ್ತು.
ಏನ್ ಮಾಡ್ರು?
ಪೆಟ್ಟು ಬಿದ್ದ ಟೈಮ್ದಾಗ ಏನಾತು, ರಕ್ತದ ಹೊಳಿನ ಹರಿಯಾಕೈತು.
ಹೌದು.
ಅಂತ ರಕ್ತದ ಹೊಳ್ಯಾಗ ಹರ್ಕೊಂಡು ಹೊಂಟ್ರಿ ಇವ್ರಿಬ್ರು, ಯಾರ? ಹಶೇನಿ ಹುಶೇನಿ.
ಹೌದು.
ರಕ್ತದ ಹೊಳ್ಯಾಗ ಹರ್ಕೊಂಡು ಹೊಂಟ್ರು. ಅವಾಗಿಕ್ಕೆ ಬೀಬಿ ಪಾತಿಮ ಒದರ್ತಾಳ, ಏ ಹಶೇನಿ ಹುಶೇನಿ, ನೀವು ಟೈಮ್ ಆದ್ರೂ ಇನ್ನ ಬರುವಾರಿ, ನಾವ ಕುಕ್ಮ ಮಾತ್ರ ಇಟ್ಟದು.
ಏನಂತ? ಹಾ. ಹಾ.
ಏನಂತಾರು, ತಾಳಿ ಮಾತ್ರ ನಾವ ಕಟ್ಟಿದ್ವು.
ಕುಂಕುಮ. ಹೌದು.
ತಾಯಿ ಮಗ ಅಂತಲೇ ನಾನ ತಾಳಿ ಕಟ್ಟೇನಿ, ಬರೇ ನೀವು ಬಂದ ಆ ಕುಕ್ಮ ಆಟ ಇಡಬರ ತಂದಳಿಕೆ ಯಾರ ತಾಯಿ ಕರಿತಾಳ ಹುಡುಗರ್ನ.
ಹಾ. ಹೌದು.
ಅವಾಗ ಅವ್ರ ಹಶೇನಿ ಹುಶೇನಿ ಹೇಳ್ತಾರು, ತಾಯಿ ನಾವು ಬರೋ ಸ್ಥಿತಿ ಆಗಿಲ್ಲ ಅಂತ ಹೇಳ್ತಾರ ಅವ್ರ.
ಏನಂತ ಹೇಳ್ತಾರು? ಹಾ.
ತಾಯಿ ನಾವು ಬರೋ ಸ್ಥಿತಿ ಆಗಿಲ್ವಾ, ನಮ್ಮ ತಗದರ ಹಿಂಗ ಆಗೈತಿ, ರಕ್ತದ ಹೊಳ್ಯಾಗ್ರ ನಾವು ಹರ್ಕೊಂಡು ಹೊಂಟದೆವು, ಬರೋ ಸ್ಥಿತಿ ಆಗ ನಾವು ಇಲ್ಲ ತಾಯಿ, ನೀ ಎಲ್ಲ ಗುಳದಾಳಿ ಕಟ್ಟಿದೆ ಅದೆಲ್ಲ ಬರಾಬರಿ ಐತಿ, ನೀನ ಯಾವಾಗ ಗುಳದಾಳಿ ಕಟ್ಟಿದೆ ಅಂದ ಬಳಕ ಇನ್ನು ಇಸ್ಲಾಂ ಧರ್ಮದಾಗ ಹೆಣ್ಣು ಮಕ್ಕಳನ್ನ ಗುಳದಾಳಿ ಕಟ್ಟಬೇಕಂತ ಹಶೇನಿ ಹುಶೇನಿ ಸಾರಿ ಹೋಗ್ಯಾರ.
ಹೌದು. ಹೌದು. ಹಾ. ಹಾ.
ಅವಾಗ
ಅವಾಗ
ಮತ್ ಈಕೇನಂತ ಹೇಳ್ತಾಳು?
ಏನ್ ಹೇಳ್ತಾಳ?
ಹೆಣ್ಮಕ್ಳನ್ನ ಯಾಕೆ ಕಟ್ಟಬೇಕಾಗೈತೆ ಅಂತ ಈಗ ಕೇಳ್ತಾಳು.
ಹಾ.
ಅಲ್ಲಿ ಹಸೇನಿ ಹುಸೇನಿ ಅಂದು ಹೋಗ್ಯಾರ ಈಕೆ ತಾಯಿ ಗುಳದಾಡಿ ಕಟ್ಟ ಅಂತಲೇ.
ಹೌದು.
ಇನ್ನು ಮ್ಯಾಲತ್ ನಮ್ಮ ಧರ್ಮದಾಗ ಹೆಣ್ಮಕ್ಳನ್ನ ಕಟ್ಲತ್ತೇಳಿ ಹಸೇನಿ ಹುಸೇನಿ ಹಿಡ್ಕೊಂಡು ಬಂದೈತೆ ಅದ.
ಕುಂಕುಮ ಹಚ್ಚಂಗಿಲ್ಲ.
ಇನ್ನು ಕುಂಕುಮ ಯಾಕೆ ಹಚ್ಚಂಗಿಲ್ಲ ಅಂತ ಕೇಳ್ತಾಳ.
ಹೌದು.
ಆದ್ರ ಹಸೇನಿ ಹುಸೇನಿ ಹೇಳ್ತಾರು, ನಾವ್ ಯಾವಾಗ ರಕ್ತದ ಒಳಗ ಹರ್ಕೊಂಡು ಹೊಂಟದ ಅಂದ ಮೇಲತ್ತ ತಾಯಿ ನಮ್ಮ ಇನ್ನು ಧರ್ಮದಾಗ ಏನೇನೈತಲ್ಲ, ನಮ್ಮ ಧರ್ಮದಾಗ ಹಿಂದಿನ ಹಿಡ್ಕೊಂಡು ಮುಂದಿನ ತನ ನಮ್ಮ ಇಸ್ಲಾಮ ಧರ್ಮದಾಗ ಹನಿ ಮೇಲೆ ಯಾರು ಕುಂಕುಮ ಹಚ್ಚಬಾರ್ದು ಅಂತೇಳಿ ಅದನ್ನು ಸಾರಿ ಹೋಗ್ಯಾರ ಅವ್ರು.
ಹಾ. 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 ಕೊಳ್ಳಿಗೆ ಹಚ್ಕೋತಾರ.
ಆಂದಿನ ಹಿಡ್ಕೊಂಡು ಏನ್ ಮಾಡ್ಯಾರು?
ಏನ್ ಮಾಡ್ಯಾರು?
ಆಂದಿನ ಹಿಡ್ಕೊಂಡು ಏನ್ ಮಾಡ್ಯಾರು? ಮುಸ್ಲಿಂ ಧರ್ಮದ ಕುಂಕುಮ ಹನಿ ಮೇಲೆ ಹಚ್ಚಂಗಿಲ್ಲ, ತಾಯಿನೂ ಹೆಣ್ಮಕ್ಳ ಕಟ್ಟಬೇಕಾಗೈತಿ.
ಹೌದು.
ಯಾರದಿಂದ?
ನಮ್ಮ ಅಪ್ಪನೇ
ನಮ್ಮ ಅಪ್ಪ ಹೋಳಿಯಿಂದ. ಏನ್ ನಿಮ್ಮ ಅವ್ವಗಳದು ಏನ್ರ ಮಾಡ್ಯಾರ ತಿಳಿದೇನ?
ಇಲ್ಲ.
ನಿಮ್ಮ ಅವ್ವಗಳದಿಂದ ಏನ್ರ ನಡ್ದೈತಂದ್ರ ಹೇಳಿ ಇಂಥದ.
ಏನೂ ನಡೆದಿಲ್ಲ.
ಏ ಇವ್ರ ಅವ್ವಂದ ಏನ್ ನಡ್ದೈತಿ? ಏನ್ ನಡ್ದೈತಿ?
ಏನ್ ನಡೆದೈತಪ್ಪ?
ಆ ಜೋಕುಮಾರ್ ಬಂದಾಗ ಜಳಕ ಮಾಡೋದು ನಡ್ದೈತಿ ನೋಡು ಗೋಳ ಒಂದು.
ಹೌದು.
ಬಾಚ ಅಂದ ಹೇಳಿ ಹೋಗ್ಯಾಳ ಮಾಸ್ತರ.
ಮುಟ್ಯಾನ ಜೋಕುಮಾರ.
ಏ ಇವ್ ಕರ್ದಾಳ ಜೋಕುಮಾರ್, ಇವ್ ಬೇರೆ ಅದಾನ ಅಂತ ಹೇಳ್ತಾರ ಅವ್ರ.
ಹೌದು.
ಜೋಕುಮಾರ ಇವ್ ಬುಟ್ಟ್ಯಾಗಿನ ಜೋಕುಮಾರ್ ಅದಾನ ಅಂತ ಹೇಳ್ತಾಳು.
ಹೌದು.
ಈ ಕಣದಾಳ ಜೋಕುಮಾರ್ ನಿನ್ನ ಬರ್ತ ನಿನಗ್ ತಿಳಿದಿಲ್ಲ.
ಹೆಂಗ?
ಯಾಕಂದ್ರ ಜೋಕುಮಾರ್ನ ಬರ್ತಾನ ಬ್ಯಾರೆ ಐತದ ಮಾಸ್ತರ.
ಹೌದು.
ಎಲ್ಲಾ ಟೇಜ್ನಾಗ ವಿದ್ಯಾಗ ಹೇಳ್ತನ ಕರೆ, ಆ ಜೋಕುಮಾರ್ನ ಸುದ್ದಿ ಹೋಗ್ಬೇಡ ಅಂತ ಹೇಳ್ತನ ಕರೆ.
ಜೋಕುಮಾರ್ ನೆನಪ ಮಾಡ್ತಾಳ.
ಏ ಜೋಕುಮಾರ್ ನೆನಪಕ್ಕನಾಕಿಗೆ ಟೈಮ್ ಆತಂದ್ರ
ಹಾ.
ಏನಾತಂದ್ರ ಟೈಮ್ ಒಂದು ಠೇರಾ ಪೇರ ಆತಂದ್ರ ಜೋಕುಮಾರ್ ನೆನಪಕ್ಕನಿಕ್ಕಿಗೆ.
ಟೈಮ್ ಆತಂದ್ರ ಹಾ.
ಜೋಕುಮಾರ್ ನೆನಪ್ ತಗದ ಅಂದ್ರ ಜೋಕುಮಾರ್ ಹೆಂಗ ಮಾಡ್ತದ ಮಾಸ್ತರ?
ಏನ್ ಮಾಡ್ತಿದ?
ಜೋಕುಮಾರ್ನ ತಗದನ ಬೇರೆ ಐತೆ ಅಲ್ಲಿ.
ಹಾ.
ಯಾಕಂದ್ರ ಈಕೆ ಒಂದಾನ ಒಂದು ಟೈಮ್ದಾಗ ಮಶೀಬ್ನಾಳ ಗುಳ ಜಳಕ ಮಾಡ್ತಾಳ ಬಚ್ಚಲಾಗ.
ಗೋಳವ. ಹೌದು.
ಅವಾಗ ಜೋಕುಮಾರ್ ಹಾದ ನಡ್ದದ್ದ.
ಹೌದು.
ಈಕೆ ಮಾತಿಗೆ ಹೇಳಬಾರ್ದ ಕರೆ, ಏನು ಮಾಡೋದೈತಿ ಹೇಳಬೇಕಾಗೈತಿ, ಪ್ರಸಂಗ ಬಂದೈತಿ.
ಹಾ. ಗೋಳವ ಜಳಕ ಮಾಡ್ತಿಳ.
ಏ ಗುಳವ್ ತಗದ ಹೇಳ್ರನ ಬರಾಬರಿ ಆಕೈತಿ ಯಾವಾರ.
ಹಾ.
ಯಾಕಂದ್ರ ನೋಡು ಗುಳವ್ ಜಳಕ ಮಾಡ್ತಿದ್ಳು.
ಹೌದು.
ಅವಾಗ ಜೋಕುಮಾರ್ ಹಾದ ಬರ್ತಿದ್ದ ಓಣ್ಯಾಗ ಹಿಡ್ದ.
ಹೌದು.
ಅವಾಗ ಈಕೇನು ಗುಳವೇನು ಜೋಕುಮಾರ್ ಹಂಗ ಹಾಡ್ತಾಳ ತಿಳಿದೇನು?
ಏನ್ ಮಾಡ್ತಿದ್ ಜಳಕ?
ಈ ಮಶೀಬ್ನಾಳ ಗುಳವ್ ಒಂದು ಚಟ ಬಿದ್ದಿತ್ತು.
ಏನಂತೇಳು?
ಎಂತ ಚಟ?
ಹಂಗ?
ಹಾಡ್ಯಾಡ್ಕೊಂಡ್ ಜಳಕ ಮಾಡೋದು.
ಹೌದು.
ಜಟ ಬಿದ್ದಿತ್ತು.
ಹಾಡ್ಕೋತ.
ಈಕೆ ಹಾಡ್ಕೋತ ಜಳಕ ಮಾಡ್ತಿದ್ಳು ಬಚ್ಚಲಾಗ.
ಹಾ.
ಅವಾಗ ಜೋಕುಮಾರ್ ಹಾದ ನಡೆದಿದ್ದ. ಈ ಗುಳವನ ಸೆಪ್ಪ ಯಾವಾಗ ಹೋಗಿ ಅವನ ಕಿವ್ಯಾಗ ಬಿತ್ತು ನೋಡ.
ಹೌದು.
ಏ ಗುಳವ್ ಜಳಕ ಮಾಡತ್ತಾಳ ಅಂದ್ರ ಬಾಳ ಚಲೋ ಆತ ಗಪ್ಪ ನಾವು ಜೋಕುಮಾರ್.
ಹೌದು.
ಒಂದ್ ಏನ್ ಮಾಡ್ತಾನವ?
ಏನ್ ಮಾಡ್ದ?
ಬಾಚಲ ಮೋರ್ಯಾಗ ಹಾದ ಬಿಟ್ಟು ನೋಡ ಹಾವ.
ಅವಾಗ ಏನ್ ಮಾಡು?
ಹ ಹಾವ ಏನ್ ನೋಡಿ ನೋಡ, ಮಶೀಬ್ನಾಳ ವಿದ್ಯಾನ ಎದಿ ಹೊಡೆದಂಗಾತ.
ಹಾ. ಹೌದು.
ಏ ಹಾವನ ಆಟ ಬಡ್ತಾ ಇತ್ತ ಜೋಕುಮಾರಂದ.
ಹಾ.
ಏ ಈಕೆ ಗಿಣ ಗೊತ್ತಾಗಿಲ್ಲ ಅದ.
ಹೌದು.
ಯಾವಾಗ ಹಾವ ಬಿಟ್ಟು ನೋಡಿ ಈಕೆ ಏನ್ ಮಾಡ್ತಾಳ? ಮಶೀಬ್ನಾಳ ಗುಳವ ಲಬ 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 ಹೊಯ್ಕೊಳಕತ್ತಳು ಈಕೆ.
ಏನ್ ಮಾಡು? ಹೌದು.
ಬರ್ರೋ ಯಪ್ಪ ಮಂದಿ ಬರ್ರಿ ಇಲ್ಲಿ ಅಂತ ಹೇಳಿ ನೋಡ್ ಬರ್ರಿ ಇಲ್ಲಿ ಬಚ್ಚಲಾಗ ಹಾವು ಬಂದ ಎಂತದ ಹಾವು ಇಲ್ಲಿ ತನ ಎಂದು ನೋಡಿಲ್ಲ ಹಾವ ಅಂದಳು ಈಕೆ.
ಎಂತ ಹಾವು ಬಂದ. ಹೌದು.
ಮಶೀಬ್ನಾಳ ಗುಳ ಒದರಾಕತ್ತಳು.
ಹೌದು.
ಅವಾಗ ಮಂದಿ ಎಲ್ಲ ಬಂದ್ರ ಮಾಸ್ತರ.
ಓಡಿ ಬಂದ್ರ.
ಯಾಕಂದ್ರ ನಮ್ಮ ಜೋಕುಮಾರನ ಬಡ್ತ ಹಂಗೈತದ.
ಹಾ.
ಮತ್ತ ಆ ಜೋಕುಮಾರನ ಬಡ್ತ ಅದು ಎಲ್ಲಾರು ಸಿಕ್ಕಂಗ್ ಕಾಣಂಗಿಲ್ಲ ಈಕೆ.
ಇಲ್ಲ.
ಯಾಕಂದ್ರ ನೋಡು, ಇದೇ ಒಂದು ಮಾತು ಹೇಳಿ ಹೋಗ್ಯಾಳ.
ಹಾ. ಏನ?
ಏನ್ ಹೇಳ್ಯಾಳಂದ್ರ ಈಗ ಸದಾ ಎಂಟು ಹತ್ತಿನ ಗೆಳೆ ಇದ್ವು ಅತ್ತ, ಅವು ಎಲ್ಲ ಹೋಗ್ಯಾವತ್ತ.
ಹೌದು. ಹಾ.
ಈ ಭೂಮಿಗೆ ಎಷ್ಟು ಮಂದಿ ದುಡ್ದಾರ ದುಡ್ದಾರ ಅಂತ ಕರೆ ಎತ್ತುಗಳು ಹಚ್ಚಿ ದುಡಿಸಿರತ್ತ, ಅವಾಗ ಹೊರದಿಲ್ಲತ್ತ ಅಂತ ಈಗ ಏನ್ ಮಾಡ್ಯಾರತ್ತ, ಮಿಷನ್ಗಳು ತಂದಾರತ್ತ, ಬುರ್ರತ್ ಒದರ್ತಾವತ್ತವು.
ಹೌದು. ಏನ್ ಮಾಡ್ಯಾರತ್ತ? ಹಾ.
ನೋಡಿ ಎಷ್ಟು ಚಂದ ಹೇಳ್ತಾಳ.
ಹಾ.
ಈ ಭೂಮಿ ಹರಿಬೇಕಾದ್ರೆ ಮಿಷನ್ಗಳು ತಂದಾವತ್ತ.
ಹೌದು.
ಅವಾಗ ಅಷ್ಟು ಚಂದ ಹೇಳ್ತಾಳಕ್ಕೆ ಮಾಸ್ತರ್, ಈ ಮಿಷನ್ ಹಚ್ಚಿ ಒದ್ರ್ಯಾಡ ಸರ್ ಕರೆ ನನ್ನ ಭೂಮಿನ ಹರಿಯುವತ್ತ ಅಂತ ಹೇಳ್ತಾಳಕ್ಕೆ.
ಹೌದ. ಇದು ಯಾರ ಭೂಮಿ?
ಆ ಭೂಮಿ ಹರಿತೈತೆ ಕರೆ, ಅದು ಹೆಂಗ ಹರಿತೈತ ಗೊತ್ತೈತೆ ನಿನಗ?
ಹೆಂಗ?
ಆ ಜೋಕುಮಾರದ ಒಂದಿಟ್ಟ ಅಂಶ ಇರುತ್ತು, ಈ ಭೂಮಿ ಹರಿದು ಹೋಗಿತ್ತು.
ಹೌದು.
ಯಾವ ಜೋಕುಮಾರಂದ?
ಜೋಕುಮಾರ್ದ.
ಆ ಜೋಕುಮಾರ್ ಏನ್ ಮಾಡ್ತಿದ್ದ?
ಏನ್ ಮಾಡ್ತದ?
ತಾನು ಬಾರ್ಲಾರ್ಲೆ ಬಾರ್ದಾನ್ಲೆ ಜಾಲಿ ಕೈ ಬಿಡ್ತಿದ್ದವ.
ಹೌದು.
ಮತ್ತ ಅಂತ ಜೋಕುಮಾರ್ನ ಅಂಶ ಅದು ಇತ್ತಂದ್ರ ಈ ಭೂಮಿ ಉಳಿತತ್ತ, ನಮ್ಮ ಮಶೀಬ್ನಾಳ ಭೂಮಿ ಹರಿದು ಚಿಪ್ಪಾಡಿ ಹಾಕಿತ್ತು ಮಾಸ್ತರ್.
ಹರಿದು ಹೋಗಿದ್ದ.
ಸುಮ್ಮ ಅನ್ಬಾರ್ದು ಅನ್ಬಾರ್ದು ಅಂತ ಬಿಡಾತ್ರ ಕರೆ ಹೋದ ಮತ್ತ ಅಲ್ಲಿಗೆ ಹಚ್ಚಾಕತ್ತಾಳ. ಏ ಹುಚ್ಚಿ ಅಲ್ಲ ಅದ ದಗದ, ಹಂಗ ಮಾಡಾಕ ಬರಂಗಿಲ್ಲ ಅದನ್ನ ವಿದ್ಯಾ.
ಹಾ. ಹೌದು.
ಹೆಂಗಿರ್ತೈತೆ ದಗದ?
ಹೆಂಗಪ್ಪ?
ಆಟ ಸಂಕ್ಷಿಪ್ತದಾಗ ಹೇಳಿ ಆಟ ಮುಗಿಸೋದಿರ್ತೈತಿ.
ಹಾ.
ಇನ್ನೊಂದು ಮಾತು ಏನ್ ಕೇಳ್ತಾಳು?
ಏನ್ ಕೇಳ್ತಾರ?
ಏ ನಿನ್ನ ಪರಮಾತ್ಮ ಇದ್ದವ ಅಂತ ದೊಡ್ಡವದಾನು, ಆದ್ರ ರಾವಣ ಬೇಡಿದಾಗ ಪಾರ್ವತಿನ ಕೊಟ್ಟಾನ ಸಾಕ್ಷಾತ್ ಅಂತ ಹೇಳ್ತಾಳ ಆಕೆ.
ಹೌದು.